ಹೆಲ್ಮೆಟ್ ಇಲ್ಲದೆ ಸಂಚರಿಸುವ, ರಾಂಗ್ ಸೈಡ್ನಲ್ಲಿ ಗಾಡಿ ಓಡಿಸುವ, ನಂಬರ್ ಪ್ಲೇಟ್ ಇಲ್ಲದೆ ಇರುವ ವಾಹನಗಳನ್ನು ಸ್ವತಃ ಎಸ್ಪಿ ಉಮಾ ಪ್ರಶಾಂತ್ ಅವರು ತಡೆದು ಪರಿಶೀಲಿಸಿದ ಘಟನೆ ಬುಧವಾರ ನಡೆದಿದೆ. ದಾವಣಗೆರೆ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪೊಲೀಸರನ್ನು ನೋಡಿ ತಪ್ಪಿಸಿಕೊಳ್ಳಲು ಏಕಮುಖ ರಸ್ತೆಯಲ್ಲಿ ಬಂದ ಸುಮಾರು ಇಪ್ಪತ್ತು ಬೈಕ್ ಸವಾರರನ್ನು ಎಸ್ಪಿ ಕಚೇರಿ ಎದುರು ತಡೆದು ಉಮಾ ಪ್ರಶಾಂತ್ ಅವರು ತರಾಟೆಗೆ ತೆಗೆದುಕೊಂಡರು. ಇದು ಹೀಗೆ ಮುಂದುವರೆದರೆ ವಾಹನಗಳನ್ನು ಸೀಸ್ ಮಾಡಿ ಡ್ರೈವಿಂಗ್ ಲೈಸೆನ್ಸ್ ರದ್ದು ಮಾಡುವುದಾಗಿ ಎಚ್ಚರಿಸಿದರು. ಎಸ್ಪಿ ಎದುರುಗಡೆಯೇ ಹೆಲ್ಮೆಟ್ ಇಲ್ಲದೆ ಸಂಚರಿಸುತ್ತಿದ್ದ ಬೈಕ್ ಸವಾರನನ್ನು ನೋಡಿದ ಎಸ್ಪಿ ಅವರು, ಇವರಿಗೇನು ಪೊಲೀಸರ ಭಯವೇ ಇಲ್ಲವೇ ಎಂದು ಪ್ರಶ್ನಿಸಿದರು.
ಎಷ್ಟು ಅಂತ ಖರ್ಚಾಗಿದೆ ಅದ್ರಲ್ಲಿ ಕೇಳಿ. ಎಷ್ಟು ಕೊಟ್ಟಿದಾರೋ ಇಲ್ವೋ ಅಂತ.
ಯಜಮಾನ್ರೆ, ಹಾಫ್ ಹೆಲ್ಮೆಟ್ ಹಾಕಿದ್ದೀರಾ?
ಒಂದೇ ಯಾಕೆ ಬಂತೀರಾ? ನಿಮ್ಗೇನ್ ಪೊಲೀಸ್ರು ಭಯ ಇಲ್ಲ, ಏನಿಲ್ಲ. ಏನ್ ಮಾಡೋಣ ರೋಡಲ್ಲಿ ಹೆಲ್ಮೆಟ್ ಕ್ಯಾಪ್ ಇದು ಬೇರೆ ನಾವು ಹೆಲ್ಮೆಟ್ ಹಾಕಿದ್ರೆ ನೀವು ಬೇರೆ ಏನಾದ್ರು ಡಾಕ್ಯುಮೆಂಟ್ಸ್ ಕೇಳ್ತಾ ಇದೀವಾ? ಡಿ ಎಲ್ ಕೇಳ್ತಾ ಇದೀವಾ? ಇಲ್ಲ. ಮತ್ತೆ ಯಾಕೆ ಹೆಲ್ಮೆಟ್ ಹಾಕಲ್ಲ? ಹೆಲ್ಮೆಟ್ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ದಂಡ ಅಲ್ಲ, ಇವತ್ತು ಎಫ್ I R ಆಗುತ್ತೆ. ಇನ್ನೊಂದು ಎಫ್ I R ಆದ್ರೆ ವೆಹಿಕಲ್ ಸೀಸ್ ಆಗುತ್ತೆ, ಡಿ ಎಲ್ ಕ್ಯಾನ್ಸಲ್ ಆಗುತ್ತೆ. ನೀವು ಮಾಡ್ಬೋದಾ? ಮಾಡಿ, ಯಾಕೆ ಮಾಡಲ್ಲ? ಹಾ? ನಾವು ನಿಮ್ಗೆ ಜಾಸ್ತಿ ಹೇಳಲ್ಲ, ಇನ್ನು ಅವ್ರಿಗೆ ಪಾಠ ಮಾಡಿ ಉಪಯೋಗ ಇಲ್ಲ. ಹಾ. ಏ ಹೀರೋ ಬಾರೋ, ಹೀರೋ ಬರೋ, ಹೀರೋ ಬಾ ಬಾ ಬಾ. ಹಾಕಬಾರ್ದು ಅಂತ ಹೇಳಿದ್ದೆ, ಅವ್ರು ಬಿದ್ರೂನು ಆಗುತ್ತೆ. ಹೆಲ್ಮೆಟ್ ಯಾಕೆ ಹಾಕಲ್ಲ? ಎಷ್ಟು ಹೇಳಿದ್ಯಾ ನಿಮ್ಗೆ ಹೆಲ್ಮೆಟ್ ಹಾಕ್ಬಾರ್ದು ಅಂತ? ತರಮ್ಮ, ಯಾವ್ದ್ರಲ್ಲಿ ಹಾಕಿದ್ರಿ ಸೈಕಲ್.